ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಎಂಥದ್ದೇ ಕಠಿಣ ಮನಸ್ಸಿದ್ರೂ ಕೂಡ ನಿಮ್ಮಿಂದ ದೂರ ಆಗಿದ್ದಾರಾ? ನಿಮ್ಮ ಪ್ರೀತಿನ ಒಪ್ಕೊಳ್ತಾ ಇಲ್ವಾ? ನಿಮಗೆ ಅವರೇ ಬೇಕು ಅಂತ ನಿಮ್ಮ ಮನಸ್ಸು ಹಠ ಹಿಡೀತಿದೆಯಾ? ನೀವು ಇಷ್ಟಪಟ್ಟಂಥವ್ರು ಗಂಡ ಆಗಿರಲಿ, ಹೆಂಡತಿ ಆಗಿರಲಿ, ಅಥವಾ ಹುಡುಗ ಹುಡುಗಿ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರೇ ಆಗಿರಲಿ, ಅವರನ್ನು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಮಾಡ್ಕೊಳ್ಳೋಕೆ ಇದು ಬಲಿಷ್ಠವಾದಂತಹ ವಶೀಕರಣ ತಂತ್ರ. ಕೇವಲ ಒಂದು ಹಿಡಿ ಉಪ್ಪನ್ನು ಒಂದು ಮಣ್ಣಿನ ತಟ್ಟೆಯಲ್ಲಿ ಹಾಕ್ಕೊಂಡು ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಗೊಂಬೆಯನ್ನು ನೀವು ತಯಾರು ಮಾಡಿಕೊಳ್ಬೇಕು. ಅದಕ್ಕೆ ಒಂದು ಒಂದು ಲವಂಗವನ್ನು ಚುಚ್ಕೊಳ್ಬೇಕು. ಇದು ಬಲಿಷ್ಠವಾದ ಶ್ರೀ ವಶೀಕರಣ ತಂತ್ರವಾಗಿದೆ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ಅದು ಎಂಥದೇ ಹುಡುಗಿ ಆಗಿರ್ಬೋದು ಸಹ ನೀವೇ ಬೇಕು ಅಂತ ನಿಮ್ಮ ಹಿಂದೆ ಓಡಿ ಬರ್ತಾರೆ. ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ. ನೀವು ಹೇಳಿದ ರೀತಿ ಕೇಳಿಕೊಂಡು ನಿಮ್ಮ ಕಾಲ ಕೆಳಗೆ ಬಿದ್ದಿರ್ತಾರೆ. ಈ ಒಂದು ತಂತ್ರವನ್ನು ಯಾರ ಮೇಲೆ ಬೇಕಾದರೂ, ಯಾವ ಸ್ತ್ರೀಯ ಮೇಲೆ ಬೇಕಾದರೂ ನೀವು ಪ್ರಯೋಗವನ್ನು ಮಾಡಬಹುದು. ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಈ ಒಂದು ತಂತ್ರವನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದ್ರೆ ಮಾತ್ರ ನಿಮಗೆ ಪೂರ್ಣ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ನಂತರ ನೀವು ಆ ಹುಡುಗಿ ಹೆಸರನ್ನು ನೆನಪಿಸ್ಕೊಳ್ಬೇಕು. ಅದ್ರ ಜೊತೆಗೆ ಈ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತೆ. ಓಂ ಶ್ರೀಂ ಕ್ರೀಂ ತೈಲೋಕ ಭದ್ರಕಾಳಿ ವಶಮಾನಾಯ ಸ್ವಾಹ. ಈ ಒಂದು ಮಂತ್ರವನ್ನು ಅವರ ಹೆಸರಿನ ಜೊತೆ ಸೇರಿಸ್ಕೊಂಡು ಹೇಳಬೇಕು. ನಂತರ ಏನು ಮಾಡಬೇಕು ಅಂದರೆ, ಇದಕ್ಕೆ ನೀವು ಗೊಂಬೆಗೆ ಅವರ ರೀತಿಯೇ ಅಂತ ಅಂದ್ಕೊಂಡು ನೀವು ಅದಕ್ಕೆ ಒಂದು ಅರ್ಚನೆ ರೀತಿ ಮಾಡ್ಕೊಳ್ಬೇಕು. ಅರಿಶಿನ ಕುಂಕುಮವನ್ನು ಹಾಕ್ತಾ ಅವ್ರ ಹೆಸರನ್ನ ಹೇಳ್ತಾ ಈ ಒಂದು ಮಂತ್ರವನ್ನು ಜಪಿಸ್ತಾ ನೀವು ಒಂದು ಶ್ಲೋಕವನ್ನು ಹೇಳ್ಕೊಂಡು ಅವರು ಇಷ್ಟಪಟ್ಟಂಥವ್ರು ನಮ್ಮಂತೆ ಆಗಬೇಕು ಎಂಬ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಈ ರೀತಿಯಾದ ಕೆಂಪು ಮತ್ತು ಅರಿಶಿಣದ ದಾರದಿಂದ ಈ ಒಂದು ಗೊಂಬೆಯನ್ನು ನೀವು ಈ ರೀತಿಯಾಗಿ ಸುತ್ತಕೊಳ್ಬೇಕಾಗುತ್ತೆ. ಇದನ್ನು ಪೂರ್ಣ ಪ್ರಮಾಣವಾಗಿ ಈ ರೀತಿ ಸುತ್ತಬಿಡಬೇಕು. ಇದನ್ನು ತಗೊಂಡೋಗಿ ಏನು ಮಾಡಬೇಕಪ್ಪ ಅಂತ ಅಂದರೆ, ಬೇವಿನ ಮರದಲ್ಲಿ ಕಟ್ಟಿ ಬರಬೇಕು. ಈ ರೀತಿಯಾಗಿ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ, ಪುರುಷ ಅಥವಾ ವ್ಯಕ್ತಿ, ಯಾವುದೇ ಹುಡುಗಿ, ಮಹಿಳೆ ನಿಮ್ಮಂತೆ ಆಗ್ತಾರೆ. ಈ ಒಂದು ಬಲಿಷ್ಠವಾದ ತಂತ್ರವನ್ನು ಮಾಡಿ ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ಬಹುದು. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ವಿಶೇಷವಾಗಿ ಮಾರ್ಗದರ್ಶನವನ್ನು ನೀಡಿಕೊಡ್ತಾರೆ ಮತ್ತು ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡ್ತಾರೆ.